ಮಿತ್ರರೇ ನಮಸ್ಕಾರ. ನಾನು Robert Rosario Kamath. ಧರ್ಮಸ್ಥಳ ಅಂದ ಕೂಡಲೇ ನಮಗೆ ನೆನಪಾಗೋದು ಈ ಅಸುರ ಸಾಮ್ರಾಜ್ಯ ಮತ್ತು ಈ ಅಸುರ ಸಾಮ್ರಾಜ್ಯದ ವಿರುದ್ಧ ಹೋರಾಡುತ್ತಿರುವ ಸೌಜನ್ಯಪರ ಹೋರಾಟಗಾರರು ಅಂತ ನಾವೇನು ಕರಿತೇವೆ, ಅದು ಸೌಜನ್ಯ ಅಂದರೆ ಒಂದು ಸಂಕೇತ, ಎಲ್ಲ ಮಹಿಳೆಯರ ಎಷ್ಟು ನೊಂದವರ ಪ್ರತೀಕ ಆಗಿ ಸೌಜನ್ಯ ಹೊರಹೊಮ್ಮಿದ್ದಾಳೆ. ಸೌಜನ್ಯ ಪರ ಹೋರಾಟಗಾರರಿಗೆ ಏನು ಹಿಮ್ಮೆಟ್ಟಿಸಲು ಏನು ಬೆಳವಣಿಗೆಗಳು ಆಗ್ತಾ ಇವೆ, ಒಂದು ಕಡೆಯಿಂದ SIT ತನಿಖೆ ಮಾಡ್ತಿರಬೇಕಾದ್ರೆ ಈ ಕಡೆಯಿಂದ ಯಾರದನ್ನು ವಾಚ್ ಡಾಗ್ನಂತೆ ವಾಚ್ ಮಾಡಬೇಕಂತ ಅವರ ಮೇಲೆ ಸವಾರಿ ಆಗುವಂಥ ಕೆಲವು ಬೆಳವಣಿಗೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಪ್ರಮುಖವಾಗಿ ಅದರ ಮುಂಚೂಣಿ ನೇತೃತ್ವ ವಹಿಸಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಅಚಾನಕ್ಕಾಗಿ ಏನೋ ಹಿಂದಿನ ಕೇಸ್ಗಳ ನೆಪ ಕೊಟ್ಟು ಗಡಿಪಾರು ಅಂಥೇಳಿ ಒಂದು ಆದೇಶ ಕೇಳಿದ್ದಾನೆ. ಬಹಳ ಆಘಾತಕಾರಿ ವಿಷಯ ಅದು. ನೋಡಿ, ಒಬ್ಬ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಅಂದರೆ ಉಪವಿಭಾಗಾಧಿಕಾರಿ ಏನು ಹೇಳ್ತೇವೆ, ಏನು ಆದೇಶ ಮಾಡಿದರೆ ಗಡಿಪಾರು ಕೊಟ್ಟ ಕಾರಣ ಏನು? ಏನೋ ಇಷ್ಟು ಕೇಸ್ಗಳಿವೆ. ಈಗ ನೋಡಿ, ಸರ್ಕಾರ ಇಂತಹ ಆದೇಶ ಮಾಡುವಾಗ ಗಮನದಲ್ಲಿ ಇಡಬೇಕಾದಂಥ ಮುಖ್ಯ ವಿಷಯಗಳೆಂದರೆ ಈವಾಗ ಪ್ರಸ್ತುತ ಪರಿಸ್ಥಿತಿ ಹೇಗಿದೆ, ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಆ ಮನುಷ್ಯ ಇಲ್ಲಿ ಇರುವುದರಿಂದ ಶಾಂತಿ ವ್ಯವಸ್ಥೆಗೆ ಧಕ್ಕೆ ಆಗ್ತದೆ ಅಂತ ಹೇಳಿದರೆ ಗಡಿಪಾರು ಮಾಡಬೇಕು. ಇದರ ಉದ್ದೇಶ ಅಷ್ಟೇ. ಒಂದಾನೊಂದು ಕಾಲದಲ್ಲಿ ಏನೋ ಮಾಡಿದರು, ಇಷ್ಟು ಕೇಸ್ಗಳು ನಂಬರ್ ಕೊಟ್ಟದ್ದು ಇರ್ಬೋದು, ಇಷ್ಟು ಕೇಸ್ಗಳಿವೆ. ಈವಾಗ ಪ್ರಸಕ್ತ ಆ ಮನುಷ್ಯ ಜಿಲ್ಲೆಯಲ್ಲಿ ಇರುವುದರಿಂದ ಯಾರಿಗೆ ಏನು ಹಾನಿಯಾಗ್ತಾ ಇದೆ ಅದು ನೋಡಬೇಕಾಗಿತ್ತು. ಅದು ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಆ ಪ್ರೊವಿಷನ್ನ ಉದ್ದೇಶನೇ ಅಷ್ಟೇ. ಮತ್ತು ಕೆಲವು ಪತ್ರಿಕೆಗಳು ಕೂಡ ಏನು ಗಡೀಪಾರು ಶಿಕ್ಷೆ ಅಂಥೇಳಿ ಕೆಲವು ಪತ್ರಿಕೆಗಳು ವರದಿ ಮಾಡಿವೆ. ಶಿಕ್ಷೆ ಅಲ್ಲ ಅದು. ಈ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟಿಗೆ ಶಿಕ್ಷೆ ಕೊಡುವ ಯಾವ ಅಧಿಕಾರವೂ ಇಲ್ಲ. ಇದು ಪ್ರಿವೆಂಟಿವ್ ಮೆಜರ್ ಅಂತ ಏನು ಹೇಳ್ತೇವೆ ಅಂದರೆ, ಏನೋ ಒಂದು ಘಟನೆ ಆಗಬಾರದು, ಅದಕ್ಕೋಸ್ಕರ ತಡೆಯಲಿಕ್ಕೋಸ್ಕರ ಒಬ್ಬ ಮನುಷ್ಯನನ್ನು ದೂರ ಇಡುವುದು, ಇದು ಪ್ರಿವೆಂಟಿವ್ ಬಿಟ್ಟರೆ ಇದು ಶಿಕ್ಷೆ ಅಲ್ಲ. ಶಿಕ್ಷೆ ಆಗಬೇಕಾದ್ರೆ ಟ್ರಯಲ್ ಆಗಿ ಶಿಕ್ಷೆ ಆದ ಮತ್ತೆ ಅದು ಕೋರ್ಟ್ಗಳೇ ಮಾಡಬೇಕು. ಒಬ್ಬ ಕಾರ್ಯವಾಹ ಏನು ಹೇಳ್ತೇವೆ ನಾವು, ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಆದವರು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಆರ್ಡರ್ ಇರೋದು ಪ್ರಿವೆಂಟಿವ್, ಹಾಗಾಗಿ ಇದನ್ನು ಶಿಕ್ಷೆ ಅಂತ ಹೇಳುವುದು ತಪ್ಪು. ಮತ್ತು ಇದು ಈಗ ಯಾಕೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯರಿಂದ ಯಾರಿಗೆ ಏನು ಸಮಸ್ಯೆ? ನನಗೆ ಅನಿಸಿದ ಮಟ್ಟಿಗೆ ಯಾರಿಗೆ ಏನು ಸಮಸ್ಯೆನೂ ಇಲ್ಲ, ಅವರಿಂದಾಗಿ ಶಾಂತಿ ಭಂಗ ಆಗುವುದಿಲ್ಲ. ಯಾವ ರೀತಿ ಕಳೆದ ಒಂದು ತಿಂಗಳುಗಳಿಂದ ಏನು ಹೋರಾಟ ಜೋರಾಗಿ ನಡೀತಾ ಇದೆ, ಏನೂ ಶಾಂತಿ ಭಂಗ ಆಗಿಲ್ಲ. ಆದರೂ ಈ ಸಂದರ್ಭದಲ್ಲಿ ಅವರನ್ನು ದೂರ ಕಳಿಸುವುದರ ಹಿಂದೆ ಏನೋ ಒಂದು ಷಡ್ಯಂತ್ರ ಇದೆ ನನಗೆ ಅನಿಸ್ತಾ ಇದೆ. ಇಲ್ಲಾಂದರೆ ಬೇರೆ ಕಾರಣ ಇಲ್ಲ. ನೀವು ನಂಬರ್ಸ್ ಕೊಡ್ಬೋದು ಕೇಸಿದ್ದು, ಆದರೆ ನನಗೆ ಅದು ಸಮರ್ಥ ಅಂತ ಕಾಣುವುದಿಲ್ಲ. ಈ ಹೋರಾಟಕ್ಕೆ ಅವರು ಇಲ್ಲಿ ಇರೋದು ಬಹಳ ಅಗತ್ಯ. ಈಗ ಡಿಜಿಟಲ್ ಯುಗ, ಅವರು ಎಲ್ಲಿದ್ದರೂ ನಮಗೆ ನಿರಂತರ ಸಂಪರ್ಕದಲ್ಲಿ ಇರ್ಬೋದು, ಅದು ಸತ್ಯ. ಆದರೂ ಅವರಿಲ್ಲಿ ಫಿಸಿಕಲ್ ಇದ್ದರೆ ಅದಕ್ಕೊಂದು ಸಿಗುವ ಸ್ಟ್ರೆಂತೇ ಬೇರೆ. ಹಾಗಾಗಿ ನಾನು ಕಡಾಖಂಡಿತವಾಗಿ ಇದನ್ನು ಖಂಡಿಸ್ತೇನೆ. ಸರ್ಕಾರ ಇದಕ್ಕೆ ನೇರ ಮಧ್ಯಪ್ರವೇಶ ಮಾಡಬೇಕು. ಉಪವಿಭಾಗಾಧಿಕಾರಿ ಏನು ಆದೇಶ ಮಾಡಿದ್ದಾರೆ, ಅದನ್ನು ರದ್ದು ಮಾಡುವ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಬೇಕು. ಸರ್ಕಾರ ಮನಸ್ಸು ಮಾಡಿದರೆ ಏನು ಮಾಡ್ಬೋದು. ಈ ಕೆಳಹಂತದ ಅಧಿಕಾರಿ ಇದನ್ನು ಮಾಡಿದ್ದು, ಜಿಲ್ಲಾಧಿಕಾರಿ ಇದನ್ನು ರದ್ದು ಮಾಡ್ಬೋದು ಅಥವಾ ಅದಕ್ಕಿಂತ ಮೇಲಿನ ಅಧಿಕಾರಿ ರದ್ದು ಮಾಡ್ಬೋದು. ಹಾಗಾಗಿ ಸರ್ಕಾರ ದಯವಿಟ್ಟು ಕೂಡಲೇ ಗಮನ ಹರಿಸಿ ಈ ಆದೇಶ ರದ್ದು ಮಾಡಬೇಕು. ಮಹೇಶ್ ಶೆಟ್ಟಿ ತಿಮರೋಡಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಳಿಯಲು ಈ ಹೋರಾಟದ ಮುಂಚೂಣಿಯ ನೇತೃತ್ವ ವಹಿಸಲು ಅವಕಾಶ ಮಾಡಿಕೊಡಬೇಕು. ಇದು ನನ್ನ ಆಗ್ರಹ. ಮಾಡದಿದ್ದರೆ ಸರ್ಕಾರವೇ ಏನೋ ಒಂದು ಮುಚ್ಚಿಡುತ್ತದೆ ಅಥವಾ ಬಚ್ಚಿಡುತ್ತದೆ ಅಥವಾ ಹಸ್ತಕ್ಷೇಪ ಮಾಡ್ತದೆ ಅಂತ ನಾವು ತಿಳ್ಕೊಳ್ಳಿಕ್ಕೆ ಕಾರಣ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಆದೇಶವನ್ನು ಕೂಡಲೇ ರದ್ದತಿ ಮಾಡಿ. ಮಿತ್ರರೇ, ಮತ್ತೊಂದು ವಿಷಯ ಇಲ್ಲಿ ಕೆಲವು ದಿನಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಮೇಲೆ ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಒಂದು ಕೇಸ್ ದಾಖಲಾಗ್ತದೆ. ಅವರ ಮನೆಯಲ್ಲಿ ಏನೋ ಶಸ್ತ್ರಾಸ್ತ್ರ ಸಿಕ್ಕಿತು ಅಂತೆ, ಏನೋ ಸಿಕ್ಕಿತಂತೆ. ಆಯಿತು, ಇಟ್ಕೊಳ್ಳಿ, ಏನೇನು ಹೇಳಿ ಏರ್ ಗನ್ ಸಿಕ್ಕಿತ, ಏನು ಗನ್ ಸಿಕ್ಕಿತು, ಸಿಕ್ಕಿತಂತಲೇ ಇಟ್ಕೊಳ್ಳಿ. ಇದು ಎಷ್ಟು ಗಂಭೀರ ವಿಷಯ ಮತ್ತು ಯಾವ ರೀತಿ ಸರ್ಕಾರ ಇದನ್ನು ನಿಭಾಯಿಸಬೇಕಿತ್ತು ನೋಡಿ. ಈ ಮಹೇಶ್ ಶೆಟ್ಟಿ ತಿಮರೋಡಿ ಇರುವ ವಾತಾವರಣ ನಾವು ಗಮನಿಸಿದರೆ ಅವರ ಮನೆಯಲ್ಲಿ ಏರ್ ಗನ್ ಅಲ್ಲ, ಒಂದು ಸ್ಟೆನ್ ಗನ್ ಏನು ಹೇಳ್ತೇವೆ, ಒಂದು ಬಟನ್ ಒತ್ತಿದ ಕೂಡಲೇ ಗುಂಡುಗಳು ಹಾರ್ತಾ ಇರ್ತವೆಲ್ಲ, ಅಂಥದ್ದು ಸಿಕ್ಕಿದ್ರೂ ಅದು ಅಪರಾಧ ಆಗುವುದಿಲ್ಲ. ಅಪರಾಧ ಆಗುವುದಿಲ್ಲ ಅಂತ ಹೇಳುವಾಗ ನಾನು ಕಾನೂನು ಪ್ರಕಾರ ಹೇಳ್ತಾ ಇಲ್ಲ, ನ್ಯಾಯ ಪ್ರಕಾರ ಹೇಳುವುದು. ಕಾನೂನು ಪ್ರಕಾರ ಅದು ಇರ್ಬೋದು, ಆದರೆ ನ್ಯಾಯ ಪ್ರಕಾರ ಯಾಕೆಂದರೆ ಇದು ಅಪರಾಧ ಆಗುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಆತ್ಮರಕ್ಷಣೆ ಮಾಡಿಕೊಳ್ಳುವ ಅಧಿಕಾರ ಇದೆ, ಹಕ್ಕು ಇದೆ. ಒಬ್ಬ ಇಂಡಿವಿಜುವಲ್ ಆಗಲಿ, ವೈಯಕ್ತಿಕವಾಗಿ ತನ್ನ ಕುಟುಂಬ ಅಥವಾ ಸಮಾಜದ ರಕ್ಷಣೆಗೋಸ್ಕರ ಅವನು ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಳ್ಳಲಿಕ್ಕೆ ಅವಕಾಶ ಇರಲೇಬೇಕು. ಮುಂದೆ ಇತ್ತು, ಹಿಂದೆ ಇತ್ತು ನಮ್ಮ ಕಾಲ ನೋಡಿ, ರಾಜ ಮಹಾರಾಜರ ಕಾಲದಲ್ಲಿ ನಾವು ಈ ಆರ್ಮ್ಸ್ ಆ್ಯಕ್ಟ್ ಇರಲಿಲ್ಲ, ತನ್ನ ಭದ್ರತೆಯನ್ನು ತಾನು ಮಾಡಿಕೊಳ್ಳಬಹುದಾಗಿತ್ತು. ಬ್ರಿಟಿಷರು ತಂದ ಕಾನೂನು ಇದು. ಬ್ರಿಟಿಷರು ಯಾಕೆ ಈ ಕಾನೂನು ತಂದರು ಅಂದರೆ, ಅವರಿಗೆ ಜನರೆಲ್ಲ ಅವರ ಮುಂದೆ ಸರೆಂಡರ್ ಆಗಬೇಕಾದ್ರೆ ಯಾವ ರೀತಿ ಮಾಡಬೇಕು, ನೀವು ಶಸ್ತ್ರಾಸ್ತ್ರ ಇಟ್ಕೊಳ್ಳಬೇಕಾದ್ರೆ ನಿಮ್ಮ ಸುರಕ್ಷತೆ ಸರ್ಕಾರದ ಜವಾಬ್ದಾರಿ. ಅಂದರೆ ನಾವು ನಿಮಗೆ ಸುರಕ್ಷತೆ ಕೊಡ್ತೇವೆ, ನೀವು ಇಟ್ಕೊಳ್ಬೇಡಿ, ನೀವು ಇಟ್ಕೊಂಡ್ರೆ ಅಪರಾಧ ಆಗ್ತದೆ, ನೀವು ನಮಗೆ ಹೇಳಿ, ನಿಮ್ಗೆ ಏನು ತೊಂದರೆ ಆದರೂ ಯಾರು ತೊಂದರೆ ನಮಗೆ ಹೇಳಿ, ನಾವು ಸುರಕ್ಷತೆ ಕೊಡ್ತೇವೆ. ಇದು ಬರೀ ಒಂದು ಬೊಗಳೆ ಸುರಕ್ಷತೆ ಕೊಡುವುದು. ನಿಜಕ್ಕೂ ಎಲ್ಲ ನಾಗರಿಕರಿಗೂ ಸರ್ಕಾರ ಸುರಕ್ಷತೆ ಕೊಡಲಿಕ್ಕೆ ಆಗುವುದಿಲ್ಲ, ಸಾಧ್ಯನೇ ಇಲ್ಲ. ಆದರೆ ಬ್ರಿಟಿಷರು ಈ ಹುನ್ನಾರ ಮಾಡಿದರು ಆರ್ಮ್ಸ್ ಆ್ಯಕ್ಟ್ ಮೂಲಕ ಜನರ ಸೊಂಟ ಮುರಿಯುವಂಥ ಕೆಲಸ ಮಾಡಲಿಕ್ಕೆ, ಅವರನ್ನು ಬಲಹೀನರಾಗಿ ಮಾಡಲಿಕ್ಕೆ. ಆದರೆ ಅವರು ಹೋಗಿ 75 ವರ್ಷ ಹೋಗಿದೆ, ಇವತ್ತಿಗೂ ಆರ್ಮ್ಸ್ ಆ್ಯಕ್ಟ್ ಜಾರಿಯಲ್ಲಿದೆ ಅಂದರೆ ಏನು ಅರ್ಥ? ನಾವು ಹೇಳ್ತೇವೆ ಪ್ರಜಾಪ್ರಭುತ್ವ ಅಂತೇಳಿ. ಯಾವ ರೀತಿಯ ಪ್ರಜಾಪ್ರಭುತ್ವ ಇದು? ನಮ್ಮ ರಕ್ಷಣೆ ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಇದ್ದರೆ ಯಾವ ರೀತಿಯ ಪ್ರಜಾಪ್ರಭುತ್ವ? ಈ ಹೇಳ್ಬೋದು ಪೊಲೀಸ್ ಇಲಾಖೆ ಇದೇನು ರಕ್ಷಣೆ ಕೊಡುತ್ತೆ ಅಂತೇಳಿ. ನೋಡಿ, ನೀವು ಗಮನಿಸಿ, ಸಾಕಷ್ಟು ನಾವು ನೋಡಿದ್ದೇವೆ.
ಮಾಧ್ಯಮಗಳು ನೋಡಿದ್ದೇವೆ, ಹೇಳಿಕೆಗಳು ಯಾರಿಂದ? ಗೃಹ ಮಂತ್ರಿಗಳಿಂದ, ಬೇರೆ ಬೇರೆ ಸರ್ಕಾರದ ಗೃಹ ಮಂತ್ರಿಗಳಿಂದ. ಪ್ರತಿಯೊಬ್ಬ ವ್ಯಕ್ತಿಗಳು ನಾವು ಸುರಕ್ಷತೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇದು ಅವರೇ ಅಧಿಕೃತವಾಗಿ ಹೇಳಿರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಿಜಕ್ಕೂ ಸಾಧ್ಯ ಇಲ್ಲ, ಮತ್ತು ಅವರು ಒಪ್ಪಿಕೊಂಡಿದ್ದಾರೆ. ಹಾಗಿರುವಾಗ ನಾವು ನಮ್ಮದೇ ಶಸ್ತ್ರಾಸ್ತ್ರ ಇಟ್ಟು ನಮ್ಮನ್ನೇ ನಾವು ರಕ್ಷಣೆ ಮಾಡಲಿಕ್ಕೆ ಯಾಕೆ ಆಗಬಾರ್ದು? ಈ ಕಾಯ್ದೆಯನ್ನು ಯಾಕೆ ಇನ್ನೂ ಉಳಿಸಿಕೊಂಡಿದ್ದಾರೆ? ನಾನು ಹೇಳೋದು, ಈ ಆರ್ಮ್ಸ್ ಆ್ಯಕ್ಟನ್ನು ಕೂಡಲೇ ರದ್ದು ಮಾಡಬೇಕು, ಅದು ನನ್ನ ಆಗ್ರಹ. ನಮ್ಮ ರಕ್ಷಣೆ ಮಾಡಲಿಕ್ಕೆ ನಮಗೆ ಅವಕಾಶ ಇರಬೇಕು. ಹಾಗಂತ ಹೇಳಿ ನೋಡಿ, ಏನು ಸಿಕ್ಕಿದಲ್ಲ ಇವರ ಮನೆಯಲ್ಲಿ, ಅವರು ಎಷ್ಟು ಜನರನ್ನು ಅದನ್ನು ಹಿಡ್ಕೊಂಡು ಬೆದರಿಸಿದ್ದಾರೆ, ಎಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ, ಎಷ್ಟು ಜನರಿಗೆ ಪ್ರಾಣಾಪಾಯ ಆಗಿದೆ, ಅಥವಾ ಎಷ್ಟು ಜನರಿಗೆ ಏನು ತೊಂದರೆ ಆಗಿದೆ, ಏನೂ ಆಗಿಲ್ಲ. ಹಾಗಾಗಿ ಅವರು ಇದ್ದದರಿಂದ ಯಾರಿಗೂ ಏನೂ ತೊಂದರೆ ಆಗದ ಇರುವುದರಿಂದ ಏನು ಸಮಸ್ಯೆ ಆಯ್ತು ಇಟ್ಟುಕೊಳ್ಳೋದ್ರಿಂದ? ಅವರನ್ನು ಶಸ್ತ್ರವಿಹೀನ ಮಾಡೋದಂದರೆ ಬೇರೆಯವರವರ ಮೇಲೆ ಹಲ್ಲೆ ಮಾಡಿ ಅವರ ಪ್ರಾಣಾಪಾಯಕ್ಕೆ ಸಹಾಯ ಮಾಡಲಿಕ್ಕೆ ಇದನ್ನು ಮಾಡ್ತಿರಬಹುದಾ? ಇದು ನನಗೆ ಅನುಮಾನ ಬರ್ತದೆ. ಯಾಕೆಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ನಾನು ಇಂದು ನಿನ್ನೆಯಿಂದಲ್ಲ, 2013 ಆಗಸ್ಟ್ ತಿಂಗಳಿಂದ ನಾನು ಬಲ್ಲೆ. ಅದು ಅವರು ಇಡೀ ಜಗತ್ತಿಗೆ ಪರಿಚಯ ಆಗದೇ ಇರುವ ಕಾಲ ಅದು. TV9 ಏನು ಪ್ರಕರಣ ಆಯಿತು, ಆ ನಂತರ ಅವರು ಇಡೀ ಜಗತ್ತಿಗೆ ಅವರ ಪರಿಚಯ ಆಯಿತು. ಅವರಿಗೆ ಒಂದು ಪ್ರದೇಶಕ್ಕೆ ಸೀಮಿತವಾಗಿದ್ದ ನಾಯಕನಾಗಿರುವಾಗ ನಾನು ಕಂಡಿದ್ದೇನೆ. ಅವರಿಗೆ ಎಷ್ಟು ಅವರ ಪ್ರಾಣಕ್ಕೆ, ಅವರ ಜೀವಕ್ಕೆ ಅಲ್ಲಿ ಎಷ್ಟು ಒಂದು ಅಪಾಯ ಇತ್ತು ಅಂಥೇಳಿ. ಅವರು ಇನ್ನೂ ಅದನ್ನು ಬದುಕಿದ್ದಾರೆ ಅಂದರೆ ಅವರ ಸೆಲ್ಫ್ ಡಿಟರ್ಮಿನೇಷನ್ ಅಂತ ನಾವು ಹೇಳಬೇಕು. ಸ್ವಯಂ ಅವರು ತನ್ನದೇ ರಕ್ಷಣೆ ಮಾಡಿಕೊಂಡಿದ್ದಾರೆ, ಸರ್ಕಾರದ ರಕ್ಷಣೆಯಿಂದಾಗಿ ಅಲ್ಲ. ಹಾಗಾಗಿ ಅವರಿಗೆ ಸರ್ಕಾರ ಏನೂ ತೊಂದರೆ ಕೊಡದೆ ಈ ಕೇಸ್ ಕೂಡಲೇ ರದ್ದು ಮಾಡಬೇಕು, ಆರ್ಮ್ಸ್ ಆ್ಯಕ್ಟ್ನ ಕೇಸನ್ನು ಕೂಡಲೇ ರದ್ದು ಮಾಡಬೇಕು. ಅವರ ಮನೋಬಲವನ್ನು ಕುಸಿಯುವಂತೆ ಮಾಡಲಿಕ್ಕೆ ಈ ಕೇಸ್ ಹಾಕಿದೆ ಅಂಥೇಳಿ ನನಗೆ ಅನಿಸ್ತಾ ಇದೆ. ಮತ್ತು ಇದರ ನೆಪ ಎಲ್ಲ ಬೇಡ. ಈಗ ನೋಡಿ, ನೀವು ಒಂದು ಉದಾಹರಣೆ ಹೇಳ್ತೇನೆ ನಾನು. ಶಸ್ತ್ರಾಸ್ತ್ರ ಇಟ್ಕೊಳ್ಳಿಕ್ಕೆ ನಮಗೆ ನಿಜಕ್ಕೂ ಕಾನೂನಿನಲ್ಲಿ ಅಧಿಕಾರ ಇದ್ದಿದ್ದರೆ ಏನಾಗ್ತಿತ್ತು? ಈಗ ಇದೇ ಆನೆ ಮಾವುತನ ಕೊಲೆ ಆಗ್ತದೆ, ಯಾರು ಮಾಡಿದ್ದು ಗೊತ್ತಿಲ್ಲ, ಅದು ಆಗಿದೆ ತಾನೇ, ಕೊಲೆ ಆಗಿದೆ, ಮಾಡಿದ ಯಾರಂತ ಗೊತ್ತಿಲ್ಲ. ಒಂದು ವೇಳೆ ಆನೆ ಮಾವುತನ ಹತ್ರ ಬಂದೂಕು ಇತ್ತು ಅವತ್ತು, ಆಗ ಏನಾಗ್ತಿತ್ತು? ಬಂದೂಕು ಇದ್ದಿದ್ದರೆ ಯಾವ ಭೂರಹಿತ ಬಡವ ಅಲ್ಲಿ ಬಂದಿದ್ನೋ, ಅಥವಾ ಯಾರೋ ಅವನ ಬಟ್ಟಂಗಿಗಳು ಬಂದಿದ್ದರು, ಯಾರೋ ಅಸುರರು ಬಂದಿದ್ದರು, ಕಲ್ಲು ಎತ್ತಾಕಿ ತಲೆ ಮೇಲೆ ಹಾಕುವಾಗ ಇವನು ಬಂದೂಕು ಹಿಡಿದು ಡಿಮ್ ಮಾಡಿದ್ದಿದ್ರೆ ಅವತ್ತೇ ಗೊತ್ತಾಗ್ತಿತ್ತು ಬಂದವರು ಯಾರು, ಹಲ್ಲೆ ಮಾಡಿದವರು ಯಾರು, ಎಲ್ಲ ಸ್ಪಷ್ಟ ಗೊತ್ತಾಗ್ತಿತ್ತು. ಅವರ ಹತ್ರ ಬಂದೂಕು ಇಲ್ಲದೆ ಇರುವುದರಿಂದ ಅವನು ಸತ್ತು ಹೋಗುವಂಥ ಪರಿಸ್ಥಿತಿ ಆಯಿತು. ಹಾಗಾದರೆ ಶಸ್ತ್ರಾಸ್ತ್ರ ನಮಗೆ ಇಟ್ಟುಕೊಳ್ಳಿಕ್ಕೆ ಆಗದ ಕಾರಣ ಪ್ರಾಣಗಳು ಹೋಗ್ತವೆ, ಅಸುರರು ರಾರಾಜಿಸ್ತಾರೆ ಅಂದರೆ ಈ ಆ್ಯಕ್ಟ್, ಆರ್ಮ್ಸ್ ಆ್ಯಕ್ಟನ್ನು ಕೂಡಲೇ ರದ್ದು ಮಾಡಬೇಕಂತೇಳಿ ನಂದು ಕೇಂದ್ರ ಸರ್ಕಾರದ ಆಗ್ರಹ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಇರುವ ಕೇಸನ್ನು ರದ್ದು ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ನಂದು ಆಗ್ರಹ. ತಾವೆಲ್ಲರೂ ಈ ಆಗ್ರಹವನ್ನು ಮಾಡಬೇಕು. ನಾವೊಂದು ಸ್ವಸ್ಥ ಸಮಾಜ, ಸುಭದ್ರ ಸಮಾಜ ನಿರ್ಮಾಣ ಮಾಡಬೇಕಾದರೆ ನಮ್ಮ ರಕ್ಷಣೆ ಮಾಡಿಕೊಳ್ಳಿಕ್ಕೆ ನಮಗೆ ಎಲ್ಲ ಅವಕಾಶ ಇರಬೇಕು. ಇಷ್ಟು ಹೇಳಿ ತಮ್ಮ ಸಹಕಾರ ಬಯಸಿ ವಂದನೆಗಳೊಂದಿಗೆ ನಮಸ್ಕಾರ.